ಎಲ್ಲರಿಗೂ ನಮಸ್ಕಾರ. Kote farmers ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತು ನಾನು ನಮ್ಮ ರೈತರಿಗೋಸ್ಕರ ಒಂದು ಬಂಪರ್ ಆಫರ್ನ ಕೊಡ್ತಾ ಇದ್ದೀನಿ. ಏನಪ್ಪ ಆಫರ್ ಅಂದರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರ್ಬೋದು, ಇನ್ಸ್ಟಾಗ್ರಾಮ್ದಲ್ಲಿ ಫೇಸ್ಬುಕ್ಕಲ್ಲಿ ತುಂಬಾ ಟ್ರೆಂಡಲ್ಲಿ ನಡೀತೈತೆ. ಇನ್ಸ್ಟಾಗ್ರಾಮ್ದಲ್ಲಂತೂ ತುಂಬಾ ನಡೀತಾರದು. ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ ತಕ್ಷಣವೇ ಅದೇ ರೀಲ್ಸ್ಗಳು ಬರ್ತಾ ಇರ್ತವೆ. ಇನ್ಸ್ಟಾಗ್ರಾಮಲ್ಲಿ ಅವ್ರನ್ನ ಫಾಲೋ ಮಾಡಿದರೆ ಅವ್ರಿಗೆ ಐಫೋನ್ನ ಗಿವ್ ಅವೇ ಕೊಡ್ತೀವಿ, ಐಫೋನ್ನ ಫ್ರೀಯಾಗಿ ಕೊಡ್ತೀವಿ ಅಂತ ತುಂಬ ರೀಲ್ಸ್ಗಳು ಟ್ರೆಂಡಿಂಗಲ್ಲಿ ನಡೀತಾ ಇದ್ದಾವೆ. ಅದು ನಿಜಾನೋ ಸುಳ್ಳೋ ನನಗಂತೂ ಗೊತ್ತಿಲ್ಲ. ಬಟ್ ನಾನು ಇವತ್ತು ನಮ್ಮ ರೈತರಿಗೋಸ್ಕರ ಒಂದು ಕರುನ ಫ್ರೀಯಾಗಿ ಕೊಡಬೇಕು, ಒಂದು ಕರುನ ಗಿವ್ ಅವೇ ಮಾಡಬೇಕು ಅಂತ ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತಾ ಇದ್ದೀನಿ. ಒಂದು ಕರುನೇ ಅಲ್ಲ, ಇದಾದಮೇಲೆ ಅದಕ್ಕಿಂತ ದೊಡ್ಡ ಕರುನು ಕೂಡ ಗಿವ್ ಅವೇ ಮಾಡ್ತೀನಿ. ಅದಾದಮೇಲೆ ಮಿಲ್ಕಿಂಗ್ ಮಿಷಿನು ಮತ್ತು ಚಾಪ್ ಕಟ್ರು, ರೈತರಿಗೆ ಏನೆಲ್ಲ ಪದಾರ್ಥಗಳು ಯೂಸ್ ಆಗ್ತವೆ, ನಮ್ಮ ರೈತರಿಗೆ ಏನೆಲ್ಲ ಐಟಮ್ಗಳು ಯೂಸ್ ಆಗ್ತವೆ, ಅಂತಹ ಪದಾರ್ಥಗಳನ್ನ ನಾನು ತಿಂಗಳಿಗೊಂದು ಗಿವ್ ಅವೇ ಮಾಡಬೇಕು, ತಿಂಗಳಿಗೊಂದು ಆಫರ್ನ ಕೊಡಬೇಕು ಅಂತ ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತಾ ಇದ್ದೀನಿ. ಬಟ್ ಈ ವಿಡಿಯೋದಲ್ಲಿ ಒಂದು ಕರುನ ನಾನು ಗಿವ್ ಅವೇ ಕೊಡ್ತೀನಿ. ರೂಲ್ಸ್ ಏನಪ್ಪ ಅಂದರೆ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಬೇಕು. ಎರಡನೇದು, ಆದಷ್ಟು ತುಂಬ ಜನ ಕಮೆಂಟ್ಸ್ಗಳನ್ನ ಮಾಡಿರಬೇಕು. ಯಾರ್ದು ಹೆಚ್ಚಾಗಿ ಕಮೆಂಟ್ಸ್ಗಳು ಇರುತ್ತೋ ಅವ್ರಿಗೆ ಈ ಕರುನ ಗೆಲ್ಲಕ್ಕೆ ತುಂಬ ಈಸಿ. ಮತ್ತು ನನ್ನ ವೀಡಿಯೋಸ್ಗಳನ್ನ ಬೇರೆಯವ್ರಿಗೆ ಶೇರ್ ಮಾಡಿರಬೇಕು. ನಾಲ್ಕನೇದು, ನನ್ನ kote farmers I D ಇನ್ಸ್ಟಾಗ್ರಾಮ್ದಲ್ಲೂ ಕೂಡ ಐತೆ, kote farmers ಅಂತಲೇ ಇರೋದು, ಅದನ್ನು ಕೂಡ ಫಾಲೋ ಮಾಡಿರಬೇಕು. ಇಷ್ಟೇ ರೂಲ್ಸು. ಯಾರೆಲ್ಲ ಈ ರೂಲ್ಸ್ಗಳನ್ನ ಫಾಲೋ ಮಾಡಿರ್ತಾರೆ ಅವ್ರಿಗೆ ಈ ಹದಿನೈದು ದಿನ ಒಳಗಡೆ ಈ ಕರುನ ಗಿವ್ ಅವೇ ಕೊಡ್ತೀನಿ. ಅದಾದಮೇಲೆ ಇನ್ನೊಂದು ಗಿವೇದು ಇನ್ನೊಂದು ವಿಡಿಯೋನ ನಾನು ಮಾಡ್ತೀನಿ. ಬಟ್ ಈ ವಿಡಿಯೋದು ಒಂದು ಕರು ಗಿವ್ ಅವೇ ಕೊಡ್ತೀನಿ. ಕಮೆಂಟ್ಸ್ಗಳನ್ನ ಜಾಸ್ತಿ ಮಾಡಿರಬೇಕು ಮತ್ತು ಶೇರ್ ಮಾಡಿರಬೇಕು, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಬೇಕು, ಮತ್ತು kote farmers ಅಂತ ನಂದು ಇನ್ಸ್ಟಾಗ್ರಾಮ್ದಲ್ಲಿ I D ಐತೆ, ಅದನ್ನು ಕೂಡ ನನಗೆ ಫಾಲೋ ಮಾಡಿರಬೇಕು. ನಿಮ್ಮೆಲ್ಲರ ಕೂಡ ಸಪೋರ್ಟ್ ಬೇಕೇಬೇಕು. ನೀವೆಲ್ಲರೂ ಕೂಡ ನನ್ನ ಸಪೋರ್ಟ್ ಮಾಡಿದ್ರೆ ನಮ್ಮ ಥರ ರೈತರ ಮಕ್ಕಳು ಬೆಳಿತೀವಿ. ನಾನು ಆದಷ್ಟು ಬಡವ್ರಿಗೆ ಸಹಾಯ ಮಾಡಬೇಕು ಅಂತ ಈ ವಿಡಿಯೋಸ್ಗಳನ್ನ ನಾನು ಮಾಡ್ತಾ ಇರೋದು. ಈ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೇ ಉದ್ದೇಶನೇ ಅದು. ನನಗೆ ಯೂಟ್ಯೂಬಿಂದ ಬರೋ ಹಣನ ನಾನು ಬಡವ್ರಿಗೆ ಕೊಟ್ಟು ಸಹಾಯ ಮಾಡಬೇಕು. ಮತ್ತು ನನ್ನ ಹಸು ಸಾಕಾಣಿಕೆಯಿಂದ ಬರ್ತಾರೋ ಆದಾಯದಲ್ಲೂ ಕೂಡ ನಾನು ಸ್ವಲ್ಪ ಆದಾಯನ ಬಡವ್ರಿಗೆ ಕೊಡ್ತಾ ಇದ್ದೀನಿ. ಯೂಟ್ಯೂಬಲ್ಲಿ ಬರ್ತಾರೋ ಆದಾಯನೂ ಕೂಡ ನಾನು ಬಡವ್ರಿಗೆ ಕೊಡಬೇಕು ಅಂತ ಯೂಟ್ಯೂಬಲ್ಲೂ ಕೂಡ ತುಂಬ ಕಷ್ಟ ಬೀಳ್ತಾ ಇದ್ದೀನಿ. ಬಟ್ ನಿಮ್ಮೆಲ್ಲರ ಸಪೋರ್ಟ್ ಸಿಗ್ತಾ ಇಲ್ಲ ನನಗೆ. ಪ್ಲೀಸ್ ನೀವೆಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡಿದ್ರೆ ನಾನು ಬಡವ್ರಿಗೆ ಸಪೋರ್ಟ್ ಮಾಡ್ಬೋದು. ನೀವೇನು ದುಡ್ಡು ಕೊಡಿ ಅಂತ ನಾನು ಏನು ಕೇಳ್ತಾ ಇಲ್ಲ, ಜಸ್ಟ್ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಅಂತೂ ನಿಮಗೆ ಅಮೌಂಟ್ ಏನು ಕಟ್ಟಾಗಲ್ಲ.
ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ಸಪೋರ್ಟ್ ಸಿಗತ್ತೆ, ಯೂಟ್ಯೂಬಿಂದ ಒಂದು ಸ್ವಲ್ಪ ನಮಗೆ ಆದಾಯ ಬರುತ್ತೆ. ಆದಾಯದಿಂದ ನಾವು ಬಡವ್ರಿಗೆ ಸಹಾಯ ಮಾಡ್ಬೋದು ಅನ್ನೋಕ್ಕೋಸ್ಕರ ಈ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ತುಂಬ ಕಷ್ಟ ಬೀಳ್ತಾ ಇದ್ದೀನಿ. ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ಸ್ಗಳನ್ನ ಮಾಡಿ, ಶೇರ್ ಮಾಡಿ. ನೀವೆಲ್ಲ ಶೇರು ಕಮೆಂಟ್ಸು ಮಾಡೋದ್ರಿಂದ ನನಗೆ ಒಂದು ಸ್ವಲ್ಪ ಆದಾಯ ಬಂದರೆ ನಾನು ಬಡವ್ರಿಗೆ ಕೊಡ್ಬೋದು. ಪ್ಲೀಸ್ ಯಾವುದೇ ಕಾರಣಕ್ಕೂ ಮರಿಬೇಡಿ. ಇನ್ನು ಮುಂದೆ ಆದರೂ ನೀವು ನನ್ನ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. ಬಟ್ ಈ ವಿಡಿಯೋದಲ್ಲಿ ಆದಷ್ಟು ಕಮೆಂಟ್ಸ್ಗಳನ್ನ ಮಾಡಿ. ಕಮೆಂಟ್ಸ್ ಯಾರ್ದು ಜಾಸ್ತಿ ಇರ್ತವೆ ಅವ್ರಿಗೆ ಈ ಕರುನ ಗಿವ್ ಅವೇ ಕೊಡ್ತೀನಿ. ಬನ್ನಿ, ಈಗ ಯಾವ ಕರುನ ನಾನು ಗಿವ್ ಅವೇ ಕೊಡ್ತಾ ಇರೋದು, ಯಾವ ಕರುನ ನಾನು ಫ್ರೀಯಾಗಿ ಕೊಡ್ತಾ ಇರೋದು ಅಂತ ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತೀನಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ.
ನೋಡಿ ಫ್ರೆಂಡ್ಸ್, ಈ ವಿಡಿಯೋದು ಬಹುಮಾನ ಇದೆ. ಇದೇ ಕರುನ ನಾನು ಗಿವ್ ಅವೇ ಕೊಡ್ತಾ ಇರೋದು. ಈ ಕರುಗೆ ಬಂದು ಎರಡೂವರೆ ತಿಂಗಳು ಆಗೈತೆ. ಇದು ಜರ್ಸಿ ಕ್ರಾಸು ಗರುಡ ಮುಖ. ಇದ್ರದ್ದು ತಾಯಿ ಬಂದು ಮೊದಲನೇ ಕರುಗೆನೆ ಒಂಬತ್ತು ಲೀಟ್ರು ಹತ್ತು ಲೀಟ್ರು ಹಾಲು ಕೊಡ್ತೈತೆ. ಇದು ಹೈಟ್ ಏನು ಬರಲ್ಲ ಅಷ್ಟೊಂದು ಕರು, ಲೆಂತ್ನೂ ಕೂಡ ಬರಲ್ಲ. ಇದು ಸೇಮ್ ಅದ್ರ ತಾಯಿ ಥರನೇ, ಅದ್ರ ತಾಯಿನೂ ಕೂಡ ಒಂದು ಸ್ವಲ್ಪ ಹೈಟು ಲೆಂತ್ ಇಲ್ಲ, ಆದ್ರೂ ಕೂಡ ಒಳ್ಳೆ ಬ್ರೀಡ್ದು. ಗರುಡ ಮುಖ ಕರುಗಳು ನಿಮಗೆ ಸಿಗೋದು ರೇರು. ಹೆಚ್ ಎಫ್ ಕರುಗಳು ಸಿಗ್ಬಿಡ್ತವೆ, ಜರ್ಸಿ ಕ್ರಾಸ್ ಹಸುಗಳು ಸಿಗ್ಬಿಡ್ತವೆ, ಎಲ್ಲನೂ ಕೂಡ ಸಿಗ್ಬಿಡ್ತವೆ. ಈ ಥರ ಗರುಡ ಕರು ನಿಮಗೆ ಸಿಗೋದು ರೇರು. ಈ ವಿಡಿಯೋದು ಬಹುಮಾನ ಇದೆ. ಯಾರು ಈ ಬಹುಮಾನ ಗೆಲ್ಲಬೇಕೋ ಆದಷ್ಟು ಈ ವಿಡಿಯೋಗಳಲ್ಲಿ ಕಮೆಂಟ್ಸ್ಗಳಂತೂ ಮಾಡೋದಂತೂ ಯಾವುದೇ ಕಾರಣಕ್ಕೂ ಮರಿಬೇಡಿ. ಕಮೆಂಟ್ಸ್ ಯಾರ್ದು ಜಾಸ್ತಿ ಇರ್ತವೆ ಅವ್ರಿಗೇನೆ ಈ ಬಹುಮಾನ, ಈ ಕರುನ ನಾನು ಗಿವ್ ಅವೇ ಕೊಡೋದು. ಯಾರು ಗೆಲ್ತಾರೆ ನೋಡೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ಅದೇ ಕರುನ ನಾನು ಗಿವ್ ಅವೇ ಕೊಡ್ತಾ ಇರೋದು. ಈ ವಿಡಿಯೋದಲ್ಲಿ ಯಾರ್ದು ತುಂಬ ಕಮೆಂಟ್ಸ್ಗಳಿರ್ತವೆ ಅವ್ರಿಗೆ ಆ ಕರುನ ನಾನು ಬಹುಮಾನ ಕೊಡ್ತೀನಿ. ಅದೇ ಕರುನ ನಾನು ಗಿವ್ ಅವೇ ಮಾಡ್ತೀನಿ. ಬಟ್ ನೀವೆಲ್ಲರೂ ಕೂಡ ನನ್ನ ಈ ವಿಡಿಯೋಸ್ದಲ್ಲಿ ತುಂಬ ಕಮೆಂಟ್ಸ್ಗಳನ್ನ ಮಾಡಿರಬೇಕು, ತುಂಬ ಜನಕ್ಕೆ ಶೇರ್ ಮಾಡಿರಬೇಕು, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಬೇಕು, ಮತ್ತು ಇನ್ಸ್ಟಾಗ್ರಾಮ್ದಲ್ಲೂ ಕೂಡ ನನ್ನ ಫಾಲೋ ಮಾಡಿರಬೇಕು. ಆ ಕರುನ ನೀವು ಪಡೆಯೋಕ್ಕೋಸ್ಕರ ನನ್ನ ಸಪೋರ್ಟ್ ಮಾಡಬೇಡಿ. ನಾನು ಈ ಯೂಟ್ಯೂಬಿಂದ ಬರೋ ಆದಾಯನ ಬಡವ್ರಿಗೆ ಕೊಡ್ತೀನಿ. ಆ ಬಡವ್ರಿಗೆ ಸಹಾಯ ಮಾಡೋಕ್ಕೋಸ್ಕರ ಆದರೂ ನೀವು ನನ್ನ ಸಪೋರ್ಟ್ ಮಾಡಲೇಬೇಕು. ಅದಕ್ಕಾದರೂ ನನ್ನ ಸಪೋರ್ಟ್ ಮಾಡಿ. ಮತ್ತು ನಾನು ಒಬ್ಬ ರೈತ, ನಿಮ್ಮೆಲ್ಲರ ಸಪೋರ್ಟ್ ಬೇಕು ನಾವು ರೈತರು ಬೆಳೆಯೋಕ್ಕೋಸ್ಕರ. ದಯವಿಟ್ಟು ನಮ್ಮ ಥರ ರೈತರ ಮಕ್ಕಳನ್ನ ಸಪೋರ್ಟ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. ನನ್ನ ಸಪೋರ್ಟ್ ಮಾಡಿದ್ರೆ ಆದಷ್ಟು ನನ್ನ ಮನಸ್ಸಲ್ಲಿರೋದು ಬಡವ್ರಿಗೆ ಸಪೋರ್ಟ್ ಮಾಡಬೇಕು. ನನ್ನ ಕೈದಲ್ಲಿ ಆದಷ್ಟು ಬಡವ್ರಿಗೆ ಅಮೌಂಟ್ ಕೊಟ್ಟು ಸಹಾಯ ಮಾಡಬೇಕು. ಯೂಟ್ಯೂಬಿಂದ ಬರೋ ಆದಾಯನೂ ಕೂಡ ಬಡವ್ರಿಗೆ ಕೊಡಬೇಕು ಅಂತ ಈ ಯೂಟ್ಯೂಬ್ ಚಾನಲ್ನ ಎಲ್ಲ ಓಪನ್ ಮಾಡಿರೋದು. ಪ್ಲೀಸ್ ನೀವೆಲ್ಲರೂ ಕೂಡ ಸಪೋರ್ಟ್ ಮಾಡಿದ್ರೆ ಆದಷ್ಟು ಬಡವ್ರಿಗೆ ಅನುಕೂಲ ಆಗತ್ತೆ. ದಯವಿಟ್ಟು ಅದಕ್ಕಾದರೂ ನನ್ನ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ, ಇನ್ಸ್ಟಾಗ್ರಾಮ್ದಲ್ಲಿ ಫಾಲೋ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. ಯಾರಿಗೆ ಈ ಕರು ಬೇಕು ಆದಷ್ಟು ಕಮೆಂಟ್ಸ್ ಅಂತೂ ಯಾವುದೇ ಕಾರಣಕ್ಕೂ ಮರಿಬೇಡಿ.